ನಾವು ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ, ಸವದಿಗೆ ಟಾಂಗ್ ಕೊಟ್ಟ ಸತೀಶ್. ಅಥಣಿ ಮತಕ್ಷೇತ್ರದಲ್ಲಿ ನಮಗೆ 10,000 ಲೀಡ್ ಸಿಕ್ಕರೂ ಸಂತೋಷ ಇತ್ತು. ಆದರೆ 7,000 ಮೈನಸ್ಸೇ ಆಗಿದ್ದರಿಂದ ನೋವಾಗಿದೆ. ಅನಾವಶ್ಯಕವಾಗಿ ನಾವು ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ. ಅಥಣಿ, ಕುಡಚಿ ಮತಕ್ಷೇತ್ರದಲ್ಲಿ ಏಕೆ ಸಮಸ್ಯೆಯಾಗಿದೆ ಎಂಬುದನ್ನು ಸ್ವಂತ ಕಣ್ಣಾರೆ ಕಂಡಿದ್ದೇನೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಅವರ ತಪ್ಪಿನ ಅರಿವಾದ ಮೇಲೆ ಅವರು ಮಾತನಾಡಬಹುದು ಎಂದರು. ವರದಿ Vittal Bhajantri, UK first news, Belagavi.
ನಂತರ ಈಗ ಹೊಸ ಇದು ಚಾಲೂ ಆಗಿದೆ ಸರ್.
Yes sir.
ಈಗ ಅಲಿಗೇಷನ್, ಕೌಂಟರ್ ಅಲಿಗೇಷನ್ ನಿಮ್ಮಲ್ಲೇನೆ.
ಹಾಂ, ಹೌದು.
ಈಗ ಏನ್ ರೀಸನ್ ಇದಕ್ಕೆ? ಅದೇ ಬೇಕಿತ್ತಾ?
ಬೇಕಿತ್ತಂದ್ರೆ ಅವಶ್ಯಕತೆ ಇತ್ತು, ಹೇಳಲೇಬೇಕಾಗಿತ್ತು. ಯಾಕಂದ್ರೆ ನಾವು ಕ್ಲೋಸ್ ಆಗಿ ಚುನಾವಣೆ ಮಾಡಿದವರು. ಸೊ ಅಲ್ಲಿ ಸಮಸ್ಯೆ ಆಗಿದ್ದು ನಮ್ಗೆ ಗಮನಕ್ಕೆ ಬಂತು, ಅದನ್ನು ಹೇಳಿದ್ದೀವಿ. ಅದು ಕೌಂಟ್ರ್ ಅಂತ ಅನ್ಬೋದು ಅಥವಾ ನೈಜ ವರದಿ ಇದ್ದದ್ದು ಹೇಳೋದು ಅಂತ ಹೇಳ್ಬೋದು. ಅದು ಹೆಂಗೆ ಸವಾಲು ಅಂತ ಬರೀ ಬರೋ ಯಾರು ಹೆಡ್ಲೈನ್ ಹಾಕಿದ್ರೆ ಸವಾಲ ಅಂತ, ಹಾಗೆಲ್ಲ ಸವಾಲಂತೋ ಅಥವಾ ಪರಿಸ್ಥಿತಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾರಂತೋ, ಹೆಂಗೆ ಹೆಂಗೆ ಅದು ವ್ಯಾಖ್ಯಾನ ಮಾಡ್ಲಿಕ್ಕೆ ಸಾಧ್ಯತೆ ಹಂಗೆ ಮಾಡಲಿಕ್ಕೆ ಮಾಡಿದ್ದಾರೆ ಕೆಲವರು. ಸೊ ನಮಗೂ ಚುನಾವಣೆಯಲ್ಲಿ ಏನು ತಿಳಿತು, ನಾವು ನೋಡಿದ್ದೀವಿ, ಅದನ್ನು ಹೇಳುವಂಥ ಪ್ರಯತ್ನ ಮಾಡಿದ್ವಿ ಅಷ್ಟೇ.
ಅಲ್ಲ, ಸರ್, ಅವ್ರಿಗೆ ಸೇಡು ಏನು ಜಾರಕಿಹೊಳಿ ಅವ್ರ ಮೇಲೆ ಅಥವಾ ಪಕ್ಷ ಗೆಲ್ಲಬಾರ್ದು ಅನ್ನೋದು?
ಅವ್ರೇನು ಅವರೇ ಹೇಳಬೇಕಲ್ಲ ಅದಕ್ಕೆ. ಅವ್ರ ಯಾಕೆ ಅವ್ರಿಗೆ ಯಾಕೆ ಉದ್ದೇಶ ತಗೊಂಡು ನಮಗೆ ಗೊತ್ತಿಲ್ಲ. ಅದು ನಮಗೆ ಅವರಿಂದ ಸಮಸ್ಯೆ ಆಗಿದೆ, ಅಡೆತಡೆ ಆಗಿದೆ ಅಂತ ನಮಗೆ ಕಂಡು ಬಂತು, ಅದನ್ನ ಹೇಳಿದ್ದೀವಿ. ಇನ್ನು ಹಂಗೆ ಆಗಿಲ್ಲ, ಯಾಕಾಗೈತಿ ಏನು ಅವ್ರು ಸ್ಪಷ್ಟೀಕರಣ ಕೊಡಬೇಕು, ಅವ್ರು ಹೇಳ್ಬೇಕು. ಅದ್ರಕ್ಕೆ ಅಂತ ನಮಗೆ ಹೇಳಲಿಕ್ಕೆ ಆಗೋಲ್ಲ. ನಮಗೆ ತಿಳಿದು ನಾವು ಹೇಳಿದ್ದೀವಿ ಅಷ್ಟೇ.
ಕೆಪಿಸಿಸಿ ಕಾರ್ಯ
ಸರ್, ಇವತ್ತು ಮಹೇಂದ್ರ ತಮ್ಮಣ್ಣವರು ಮತ್ತು ಲಕ್ಷ್ಮಣ್ ಸವದಿ ಅವರು ಭೇಟಿಯಾಗಿದ್ದಾರೆ ಸರ್ ಅವ್ರ ಮನೆಯಲ್ಲಿ.
ಸರ್, ನೀವು ಇಬ್ಬರನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ರಿ ಸರ್. ಅದ ಮಧ್ಯೆ ಅವರು ಕೂಡ ಇಬ್ರು ಕೂಡಿದ್ದಾರೆ.
ಕೂಡ ನಮಗೇನು ಮಾಡೋದು, ನಮ್ಮ ಟಾರ್ಗೆಟ್ ಅಲ್ಲ ನಮ್ಮದು. ನಮಗೆ ಟಾರ್ಗೆಟ್ ನಮ್ಮಲ್ಲಿ ಉದ್ದೇಶಪೂರ್ವಕ ಟಾರ್ಗೆಟ್ ಮಾಡಿಲ್ಲ, ಅವ್ರನ್ನ ಬಿಟ್ಟು ಬೇರೆ ಯಾಕೆ ಮಾಡಿಲ್ಲ ರೀ? ಟಾರ್ಗೆಟ್ ಅಂತ ಹೇಳೋಕ್ಕಾಗಲ್ಲ.